ನಮ್ಮೂರು ಮೈಸೂರು, ನಿಮ್ಮೂರು ಯಾವೂರು? ನಮ್ಮೂರು ಮೈಸೂರು, ನಿಮ್ಮೂರು ಯಾವೂರು? ಎಲ್ಲಿಂದ ಬಂದೆ ಹೇಳು ಜಾಣೆ, ನಿನ್ನಂಥ ಚೆಲುವೆ ಎಲ್ಲೂ ಕಾಣೆ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸುಪ್ರಿಯಾ ಭರತ್. ನೀವು ನೋಡ್ತಾ ಇದ್ದೀರಾ ಕಪಲ್ ಟ್ರಾವೆಲ್ ಪೇಜನ್ನ. ನಾವಿವತ್ತಿರೋದು ಮೈಸೂರಿನ ಅರಮನೆಯಲ್ಲಿ. ಅರಮನೆ ಅಂದಿದ ತಕ್ಷಣ ದೊಡ್ಡ ಅರಮನೆನೇ ಜ್ಞಾಪಕ ಆಗುತ್ತೆ. ಆದರೆ ಆ ಅರಮನೆಯ ನಂತರ ಎರಡನೇ ಅರಮನೆ ಸ್ಥಾನವನ್ನು ತುಂಬೋದು ಈ ಒಂದು Lalita Mahal Palace. ಹದಿನಾಲ್ಕು ಅರಮನೆಗಳಲ್ಲಿ ಇದೇ ಎರಡನೆಯ ದೊಡ್ಡ ಅರಮನೆ. ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಈ ಅರಮನೆಯನ್ನ ಕಟ್ಟಿಸ್ತಾರೆ. ಆ ಕಾಲದಲ್ಲಿ ಬ್ರಿಟಿಷ್ ರಾಯಭಾರಿಗಳಿಗೆ, ಅಧಿಕಾರಿಗಳಿಗೆ ಉಳಿಯಲು ಸ್ಥಳವಿಲ್ಲದ ಕಾರಣ ಈ ಒಂದು ದೊಡ್ಡ ಹೋಟೆಲನ್ನ ನಿರ್ಮಾಣ ಮಾಡೋದಕ್ಕೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮುಂದಾಗ್ತಾರೆ. ಇಲ್ಲಿನ ಒಂದೊಂದು ಚಿತ್ರಣಗಳು ಸಹ ಅದ್ಭುತ ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ಈ ಒಂದು ಹೋಟೆಲನ್ನ ನೋಡ್ತಾ ಇದ್ರೆ ಯಾವುದೋ ಒಂದು ಅದ್ಭುತವಾದ ಅರಮನೆಯಲ್ಲಿದ್ದೀವಿ ಅಂತ ಫೀಲ್ ಆಗುತ್ತೆ. ಹಾಗೆ ಈ ಒಂದು ಊಟದ ಕೊಠಡಿಯನ್ನ ನೋಡಿ ಎಷ್ಟು ಆಕರ್ಷಕವಾಗಿದೆ. ಆಗಿನ ಕಾಲದಲ್ಲಿ ಈ ಒಂದು ಊಟದ ಕೊಠಡಿಯಲ್ಲಿ ಬ್ರಿಟಿಷ್ ರಾಯಭಾರಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಮೈಸೂರಿನ ರಾಜರುಗಳಾಗಿರ್ಬೋದು ಇಲ್ಲಿ ಕೂತ್ಕೊಂಡು ಊಟ ಮಾಡ್ತಾ ಇದ್ರು. ಹಾಗೆ ಹೆಚ್ಚಿನ ಒಂದು ಕನ್ನಡ ಚಿತ್ರಗಳನ್ನ ಈ ಒಂದು ಹೋಟೆಲ್ನಲ್ಲಿ ಚಿತ್ರೀಕರಣ ಮಾಡಲಾಗಿದೆ. ಅಷ್ಟೇ ಅಲ್ಲದೆ ಇಲ್ಲಿನ ಕಂಬಗಳು, ಇಲ್ಲಿನ ಪ್ರವೇಶದ ದ್ವಾರಗಳನ್ನ ನೀವು ನೋಡ್ತಾ ಇರ್ಬೋದು, ಅತ್ಯಂತ ಆಕರ್ಷಕವಾಗಿರೋದನ್ನ ನಾವು ಕಾಣ್ತೀವಿ. ಹಾಗೆ ಐವತ್ತು ಅಡಿ ಎತ್ತರದ ಕೊಠಡಿಗಳನ್ನ ಈ ಒಂದು ಹೋಟೆಲ್ನಲ್ಲಿ ನಾವು ವಿಶೇಷವಾಗಿ ಕಾಣಬಹುದಾಗಿದೆ. ನಮ್ಗಂತೂ ಈ ಹೋಟೆಲ್ಗೆ ಹೋಗಿ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಹೋಗಿದ ತಕ್ಷಣ welcome drink ಅಂತ ಹೇಳಿ ಒಂದು ಕಾಫಿ ಇಲ್ಲ ಟೀಯನ್ನ ಕೊಡ್ತಾರೆ. ನನಗಂತೂ ಓಡಾಡಿ ತುಂಬಾನೇ ಸುಸ್ತಾಗಿತ್ತು, ಸಿಕ್ಕಾಪಟ್ಟೆ ರಿಲ್ಯಾಕ್ಸ್ ಅನ್ಸ್ತು. ನೀವಿಲ್ಲಿ ನೋಡ್ತಾ ಇರ್ಬೋದು, ಈಗಿನ ಕಾಲಕ್ಕೆ ಬೇಕಾದಂತಹ ಅನುಕೂಲತೆಗಳನ್ನ ಈ ಹೋಟೆಲ್ ಅವರು ಮಾಡ್ಕೊಂಡಿದ್ದಾರೆ. ಆದ್ರೆ ಇಲ್ಲಿನ ಒಂದು ಆ ಒಂದು ರೂಪವನ್ನ ನೋಡೋದಿಕ್ಕೆ, ಅಲ್ಲಿನ ಒಂದು ಆ ಲಿಫ್ಟ್ಗಳನ್ನ ನೋಡೋದಿಕ್ಕೆ, ನಿಜವಾಗ್ಲೂ ಇದೊಂದು ಲಿಫ್ಟ್ ಅನ್ನ ನೋಡಿದಾಗ ನನಗೆ ಆಶ್ಚರ್ಯ ಅನ್ನಿಸ್ತು. ನೀವು ನೋಡ್ತಾ ಇರ್ಬೋದು, ಲಿಫ್ಟ್ ಅಲ್ಲಿ ಕೂತ್ಕೊಂಡು ಹೋಗೋದಿಕ್ಕೆ ಕುಷನ್ ಸೀಟ್ ಇಂದ ಮಾಡಿರುವಂತಹ ಸೋಫಾವನ್ನ ಮಾಡಿದ್ದಾರೆ. ನಿಜವಾಗ್ಲೂ ಅದ್ಭುತ ಅನ್ಸುತ್ತೆ. ನೀವೇನಾದ್ರೂ ಮೈಸೂರ್ ಕಡೆ ಹೋದ್ರೆ ಈ ಒಂದು Lalita Mahal Palace ಹೋಗೋದನ್ನ ಮಾತ್ರ ಮರಿಬೇಡಿ. ಒಬ್ಬ ಪರ್ಸನ್ಗೆ ಹಂಡ್ರೆಡ್ ರುಪೀಸ್ ಮಾತ್ರ ಇರುತ್ತೆ. ನೀವು ಹೋಗಿ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಒಳ್ಳೆ ಒಳ್ಳೆ ಫೋಟೋಗಳನ್ನ ತಕ್ಕೊಂಡು ಹಿಂತಿರುಗಿ ಬರ್ಬೋದು. Thank you so much. ಹೀಗೆ ನಮ್ಮ ವಿಡಿಯೋನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ.